ಗ್ರಂಥಾಲಯ, ಉದ್ಯಾನವನ ನಿರ್ಮಾಣ ಮಾಡಲು ನಿರಂತರ ಧರಣಿ.
ಎಲ್ಲಿವರೆಗೆ ಹೋರಾಟ?
ಯಾದಗಿರಿ ಜಿಲ್ಲೆಯ ಸುರಪುರ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ನಿವೇಶನ ಭೂಮಿ ಮಂಜೂರು ಹೋರಾಟ ಸಮಿತಿಯಿಂದ ಸುರಪುರ ಪಟ್ಟಣದ ಅಂಬೇಡ್ಕರ್ ವೃತ್ತದ ಹಿಂಭಾಗದಲ್ಲಿರುವ ಸರ್ವೆ ನಂಬರ್ 7/1ರಲ್ಲಿ ಇರುವ ಸರ್ಕಾರಿ ಕಾರಿಜಾಜ್ ಖಾತಾ ಭೂಮಿಯನ್ನ ಗ್ರಂಥಾಲಯ ಮತ್ತು ಉದ್ಯಾನವನ ನಿರ್ಮಾಣ ಮಾಡಲು ಮಂಜೂರು ಮಾಡುವಂತೆ ಆಗ್ರಹಿಸಿ ನಿರಂತರ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟದಲ್ಲಿ ಮಾನಪ್ಪ ಕಟ್ಟಿಮನಿ, ಮಲ್ಲಿಕಾರ್ಜುನ ಕ್ರಾಂತಿ, ವೆಂಕಟೇಶ್ ಹೊಸ್ಮನಿ, ನಾಗಣ್ಣ ಕಲ್ಲದೇವನಹಳ್ಳಿ, ರಾಹುಲ್ ಹುಲಿಮನಿ, ಶ್ರೀನಿವಾಸ್ ನಾಯಕ್ ದೊರೆ, ನಿಂಗಣ್ಣ ಗೋನಾಳ್, ಶಿವಶಂಕರ್ ಹೊಸ್ಮನಿ, ಮರ್ಲಿಂಗ ಹುಣಸಿಹೊಳೆ ಸೇರಿದಂತೆ ವಿವಿಧ ಸಂಘಟನೆ ಮುಖಂಡರು ಭಾಗವಹಿಸಿದ್ರು. ವರದಿಗಾರ ಜುಮ್ಮಣ್ಣ ಗುಡಿಮನಿ, ಜನತಾ ಧ್ವನಿ ನ್ಯೂಸ್ ಕನ್ನಡ, ಯಾದಗಿರಿ.
ಇವತ್ತು ಸುರಪುರಿನ ಭೂ ಮಂಜೂರಾತಿ ಸಮಿತಿ ವತಿಯಿಂದ ನಾವೆಲ್ಲರೂ ಸಾಮೂಹಿಕ ಸಂಘಟನೆಗಳು ಕೂಡಿಕೊಂಡು ಈ ಒಂದು ಪ್ರತಿಭಟನಾ, ನಿರಂತರ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದು ಕಾರಣ ಏನಪ್ಪಾ ಅಂದ್ರೆ, ಸರ್ವೆ ನಂಬರ್ 7/1 ಸುಮಾರು 6 ಎಕರೆ 15 ಗುಂಟೆ ಜಮೀನಿದ್ದು, ಈ ಜಮೀನಿನಲ್ಲಿ 3 ಎಕರೆ 20 ಗುಂಟೆ ಚಿಲ್ಲರೆ HK society ಸರ್ಕಾರ ಮಂಜೂರು ಮಾಡ್ಯದ. ಉಳಿದ ಇನ್ನು 2 ಎಕರೆ 16 ಗುಂಟೆ ಸರ್ಕಾರಿ ಜಮೀನಿನಲ್ಲಿ ನಾವು ಸುಮಾರು ನಮ್ಮ 43 ವರ್ಷದ ಹಿಂದೆ 1983 ಆಚೆ ನಮ್ಮ ಜಂಡರಕೆರೆ ಸಮುದಾಯದ ಎಲ್ಲ ದಲಿತ ಹಿರಿಯ ನಾಯಕರು ಮತ್ತು ನಮ್ಮ ಸಂಘಟನೆ ಮುಖಂಡರೆಲ್ಲರೂ ಕೂಡಿಕೊಂಡು ಆ ಜಾಗದಲ್ಲಿ ಏನು ಧ್ವಜಗಳನ್ನ ಹಾಕೊಂಡು ಬಂದು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳು ಮಾಡ್ತಾ ಬಂದಿದ್ದಾರೆ. ಇದನ್ನು ತೆರವುಗೊಳಿಸಲು ಬಂದಂತ ಈಗ ಕಾಲೇಜಿನ ನಿವೃತ್ತಿ ಯಾರು ಲೆಕ್ಚರ್ ಆದಂತ ವೇಣುಗೋಪಾಲ್ ಜೇವರ್ಗಿ ಅವರು ತೆರವುಗೊಳಿಸಲು ಬಂದಿದ್ರು. ಅಲ್ಲಿ ನಮ್ಮ ಸಮಾಜದ ಹಿರಿಯ ಮುಖಂಡ ಅಂತ ಮಾನಪ್ಪ ಕಟ್ಟಿಮೆ ಸಾಹೇಬರು ಮತ್ತು ಅಲ್ಲಿ ಮುಖ್ಯ ಬೇಡಿಕೆಗಳು ಏನಪ್ಪಾ ಅಂದ್ರ, 7/1 ಸರ್ಕಾರಿ ಜಾಗ ಅದ, ಅದು 2 ಎಕರೆ 26 ಗುಂಟೆ. ಆ ಜಮೀನು ನಮ್ಮ ಮುಖ್ಯವಾಗಿ ಮಂಜೂರು ಮಾಡಬೇಕು ನಮ್ಮ ಹೋರಾಟ ಸಮಿತಿಗೆ ನಮ್ಮ ಮುಖ್ಯ ಬೇಡಿಕೆ. ಇನ್ನೊಂದು ಎರಡನೇ ಬೇಡಿಕೆ, ಸುರಪುರ ಸರ್ವೆ ನಂಬರ್ ಸರ್ಕಾರಿ ಕಾರ್ಯದ ಜಾಗ ಏನೈತಲ್ಲ, ಆ ಜಾಗದ ಸುತ್ತಮುತ್ತ ಏನದು ಅಲ್ಲಿ ಬಸ್ ಸ್ಟ್ಯಾಂಡ್ ಮುಂದ HK society ಅವರು ಅಕ್ರಮವಾಗಿ ಇದು ಕಟ್ಟಾರೆ ಕಾಂಪ್ಲೆಕ್ಸ್ಗಳು, ಅವು ಕೂಡ ತೆರವುಗೊಳಿಸ್ಬೇಕು. ಇನ್ನ ಮೂರನೇ ಬೇಡಿಕೆ ಏನಪ್ಪಾ ಅಂದ್ರ, ಸುರಪುರ PI ಅವ್ರನ್ನ ಅನಗತ್ಯವಾಗಿ ಸ್ವಜಾತಿಯವರು ಕೇಸ್ ದಾಖಲೆ ಮಾಡ್ಯಾರ. ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಮತ್ತು ಅಮಾನತ್ ಮಾಡಬೇಕು CPI ಅವ್ರನ್ನ. ನಾಲ್ಕನೇ ಬೇಡಿಕೆ, ನಮ್ಮ ಮೇಲೇನು ಸುಳ್ಳು SC ಮಂದಿ ಸುಳ್ಳು ಕೇಸ್ ದಾಖಲೆ ಮಾಡ್ಯಾರ, ಅವು ಕೂಡ ರದ್ದುಗೊಳಿಸಬೇಕು ಅಂತ ನಮ್ಮ ಒತ್ತಾಯ. ನಮ್ಮ ಹೆಸರು ಮಾಳಪ್ಪ ಕಿರ್ದಳ್ಳಿ, ಈ ಹೋರಾಟ ಸಮಿತಿ ಖಜಾಂಚಿ ಮತ್ತು ಯಾದಗಿರಿ ಡಿಸ್ಟ್ರಿಕ್ಟ್ ಜಿಲ್ಲಾ ಸಂಚಾಲಕರು.
ಅಂಬೇಡ್ಕರ್ ವೃತ್ತಕ್ಕೆ ಹೊಂದಿಕೊಂಡಿರುವ ಸರ್ಕಾರಿ ಸರ್ವೆ ನಂಬರ್ 7/1ರಲ್ಲಿ 6 ಎಕರೆ 15 ಗುಂಟೆ ಭೂಮಿ ಇದ್ದು, ಆ ಭೂಮಿಯಲ್ಲಿ 3 ಎಕರೆ 29 ಗುಂಟೆ SP ಕಾಲೇಜ್ಗೆ ಸ್ಯಾಂಕ್ಷನ್ ಆಗಿದ್ದು, ಉಳಿದ ಭೂಮಿ ಅಂದರೆ 1 ಎಕರೆ 8 ಗುಂಟೆ ಭೂಮಿ ಇನ್ನೂ ಉಳಿತದ. ಆ ಭೂಮಿ ನಮ್ಮ ಅಂಬೇಡ್ಕರ್ ಬಾಜು ಇರುವ ವೃತ್ತದ ಬಾಜು ಇರುವ ಗ್ರಂಥಾಲಯಕ್ಕೆ ಮತ್ತು ಉದ್ಯಾನವನಕ್ಕಾಗಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಸುಮಾರು 43 ವರ್ಷಗಳಿಂದ ಆ ಜಾಗ ಕಬ್ಜದಲ್ಲಿ ವಿನಾಕಾರಣ ನಿವೃತ್ತಿ ಹೊಂದಿದ ಒಬ್ಬ ವೇಣು ಗೋಪಾಲ್ ಜೇವರ್ಗಿ ಎಂಬವರು ಬಂದು ಆ ನೀಲಿ ಧ್ವಜವನ್ನು ತೆರವು ಮಾಡ್ಯಾರ. ತೆರವು ಮಾಡಿ ನಮ್ಮ ಸಮಾಜಕ್ಕೆ ಮತ್ತು ಅಂಬೇಡ್ಕರ್ ಅವಮಾನ ಮಾಡ್ಯಾರ. ಅವಮಾನ ಬಗ್ಗೆ ನಾವು ದೂರು ದಾಖಲೆ ಮಾಡಲಾಗಿದ್ದು, ಪ್ರತಿ ದೂರು ನಮ್ಮ ಮೇಲೆ ಸುಳ್ಳು ಕೇಸ್ ದಾಖಲೆ ಮಾಡ್ಯಾರ. ಆ ಕೇಸು ರದ್ದುಪಡಿಸಬೇಕಂತ, ಮೇಲಾಗಿ ನಮಗೆ ಉಳಿದ ಭೂಮಿ ಸರ್ಕಾರಿ ಕಾಲೇಜು ಖಾತೆಯಲ್ಲಿ ಉಳಿದ ಭೂಮಿ 1 ಎಕರೆ 8 ಗುಂಟೆ ಮಂಜೂರು ಮಾಡಬೇಕಂತ ನಮ್ಮ ಒತ್ತಾಯ ಅದ. ಸರ್ವೆ ನಂಬರ್ 7/1, 7/1ರಲ್ಲಿ 1 ಎಕರೆ 8 ಗುಂಟೆ ಉಳಿತದ. ಆ ಭೂಮಿಯನ್ನು ಮಂಜೂರು ಮಾಡಬೇಕು. ಉದ್ಯಾನವನಕ್ಕೆ ಮತ್ತು ಅಂಬೇಡ್ಕರ್ ಗ್ರಂಥಾಲಯಕ್ಕೆ ಅನುಕೂಲ ಮಾಡಿ ಕೊಡಬೇಕಂತ ನಮ್ಮ ಒತ್ತಾಯ ಅದ. ಈ ಒತ್ತಾಯಕ್ಕೆ ಮಣಿದು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಮಂಜೂರು ಮಾಡಬೇಕು. ಒಂದು ವೇಳೆ ಮಂಜೂರು ಮಾಡದಿದ್ದರೆ, ವಿಳಂಬ ಮಾಡಿದರೆ ದಿನನಿತ್ಯದ ಉಗ್ರ ಹೋರಾಟಕ್ಕೆ ಸ್ವರೂಪ ಪಡೆದುಕೊಳ್ಳುತ್ತಂತ ಈ ಸಮಯದಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಅದಕ್ಕೆ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ಕೂಡಲೇ ಈ ನಾವು ಬೇಡಿಕೆಯನ್ನು ನೆರವೇರಿಸಬೇಕು. ಒಂದು ವೇಳೆ ವಿಳಂಬ ಮಾಡಿದರೆ ಉಗ್ರ ಸ್ವರೂಪ ಹೋರಾಟ ಮಾಡುವುದು ಅನಿವಾರ್ಯವಾಗ್ತದೆ ಅಂತ ಈ ಮೂಲಕ ನನ್ನ ಹೆಸರು ಮಾನಪ್ಪ ಕಟ್ಟಿಮನಿ, ಹೋರಾಟ ಸಮಿತಿಯ ಅಧ್ಯಕ್ಷರು.
ಸುರಪುರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸಾಂಕೇತಿಕ ಧರಣಿ ಉದ್ದೇಶ, ಇದಕ್ಕೆ ಮೂಲ ಕಾರಣ ಯಾಕೆ ಮಾಡಬೇಕನ್ನುವುದನ್ನು ಈಗಾಗಲೇ ಕೆಲವೊಬ್ರು ಸ್ನೇಹಿತರು ಹೇಳಿದ್ದಾರೆ. ಇವತ್ತು ಸುರಪುರದಲ್ಲಿ ಒಂದು ಸಾಮರಸ್ಯದಿಂದ, ಒಂದು ಆತ್ಮೀಯತೆಯಿಂದ ಬದುಕ್ತಕ್ಕಂಥ ವ್ಯವಸ್ಥೆಯಲ್ಲಿ SC ST ಅಂತಕ್ಕಂಥದ್ದು ಒಂದು ಅನ್ಯೂನ್ಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಒಬ್ಬ ನಿವೃತ್ತ ಪ್ರಾಧ್ಯಾಪಕರಾಗಿರ್ತಕ್ಕಂಥ ವೇಣುಗೋಪಾಲ್ ಜೌರಿಗೆ ಅಂತಕ್ಕಂಥ ಉಮೇಶ್ ಅವರು ಇದಕ್ಕೆ ಸಪೋರ್ಟ್ ಅನ್ನು ಮಾಡುತ್ತಾ ಈ ಒಂದು ವ್ಯವಸ್ಥೆಯನ್ನ ಪ್ರಚೋದನೆಕಾರಿ ಇರ್ತಕ್ಕಂಥ ಒಂದು ನಮ್ಮಲ್ಲೇ ಇರ್ತಕ್ಕಂಥ ಪ್ರಚೋದನೆಯನ್ನು ಬಿತ್ತಕ್ಕಂಥ ಹುನ್ನಾರವನ್ನು ನಡೀತದೆ. ಆದ್ರೆ ಇವತ್ತು ಸುರಪುರದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಬಿತ್ತು. ಆದ್ರೆ ಇವತ್ತು ಪಾಳೆಗಾರಿಕೆ ವ್ಯವಸ್ಥೆಯಲ್ಲಿ ನಾವು ಪಾಳೆಗಾರರಂತಕ್ಕಂಥ ಒಂದು ಜಂಬದಿಂದ ನಮ್ಮ ದಲಿತರ ಮೇಲೆ ಶೋಷಣೆಯನ್ನು ಮಾಡ್ತಾರೆ. ಇವತ್ತು ಅಂಬೇಡ್ಕರ್ ಅವರ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ನಮ್ಗೆ ಆಧಾರವಾಗಿರ್ತಕ್ಕಂಥ ನೀಲಿಯ ಧ್ವಜ ಮತ್ತು ಅದರೊಳಗಿರ್ತಕ್ಕಂಥ ಅಶೋಕ ಚಕ್ರ ನಾವೆಲ್ಲರೂ 43 ವರ್ಷದಿಂದ ಅಲ್ಲೇ ಅದೇ ಜಾಗದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಮತ್ತು ಅದನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ದಲಿತರು ಇವತ್ತು ದಲಿತರಲ್ಲಿನೇ ಕೆಲವೊಂದು ನಮ್ಮ ಮೇಲೆ ಒಂದು ಸವಾರಿ ಮಾಡ್ತಕ್ಕಂಥ ಒಬ್ಬ ವೇಣುಗೋಪಾಲ್ ಸರ್ ಅವರು ಆ ನೀಲಿ ಧ್ವಜವನ್ನೇ ಮೊದಲೇ ABVP ಮತ್ತು RSS ಬುದ್ಧಿ ಉಳ್ಳವರಾಗಿರ್ತಕ್ಕಂಥ ವೇಣುಗೋಪಾಲ್ ಅವರು ತಾವೇ ಜೆಂಡವನ್ನು ಕಿತ್ತಾರೆ, ಮತ್ತೆ ಒಂದ್ ಕಡೆ ತನ್ನ ಮಗನ್ ಕರೆಸಿ ವಾಲ್ಮೀಕಿ ಧ್ವಜವನ್ನ ಸ್ಥಾಪನೆ ಮಾಡುತ್ತಾರೆ. ಇದು ಏನು, ಇದೇನು ಪ್ರಜಾಪ್ರಭುತ್ವ ಅದೋ ಏನು ಪಾಳೆಗಾರಿಕೆ ಅದೋ ಅಂತಕ್ಕಂಥದ್ದು ನಮಗೆ ತಿಳಿತಾ ಇಲ್ಲ.
ಆದ್ರೆ ಇವತ್ತು ಸುರಪುರದಲ್ಲಿರ್ತಕ್ಕಂಥ 18ನೇ ತಾರೀಕು ಏನು ಒಂದು ಅಹಿತಕರವಾದ ಘಟನೆ ಆಗಿರ್ತಕ್ಕಂಥದ್ದು. ನಾವೇನು ಅವ್ರ ಮೇಲೆ ಒಂದು ಜಾತಿ ನಿಂದನೆ ಒಂದು ಕೇಸನ್ನು ದಾಖಲಿಸ್ತಿದ್ದೀವಿ. ಆದ್ರೆ 19ನೇ ತಾರೀಕು ಅದೇ ವೇಣುಗೋಪಾಲ್ ಸರ್ ಅವರು ತಾವು ಅಧಿಕಾರದ ಬಲದಿಂದ ಮತ್ತು ಹಣದ ಬಲದಿಂದ ಮತ್ತು PI ಒಂದು ಸ್ವಜಾತಿಯಿಂದ, PI ನಮ್ ಜಾತಿಯವನು ಇದ್ದಾನೆ, ನಾವೇನ್ ಮಾಡಿದ್ರು ದಕ್ಕದನ್ನುವ ಒಂದು ಹುನ್ನಾರದಿಂದ ದಲಿತರ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲಿಸಿರ್ತಕ್ಕಂಥ ಇದು ಖಂಡನೀಯ. ದಲಿತರ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಕೇಸನ್ನು ರದ್ದುಪಡಿಸಬೇಕು. ಮತ್ತು ನಾವು ಮಾಡಿರ್ತಕ್ಕಂಥ ಜಾತಿನಿಂದ ನಾವಂದ್ರೂ ವಾಸ್ತವ ಈ ಮಾಧ್ಯಮದ ಮುಖಾಂತರವನ್ನು ನೋಡಿರ್ತಿದ್ವಿ. ಈಗಾಗಲೇ ಧ್ವಜದಲ್ಲಿ ಕಿತ್ತಿರ್ತಕ್ಕಂಥ ಮಾಧ್ಯಮ ಮಾಡ್ತಾ ಇದ್ವಿ, ಆಗಿದೆ. ಅದನ್ನು ಕಣ್ಣಾರೆ ಕಂಡ್ರು PI ಅವ್ರನ್ನ ಅರೆಸ್ಟ್ ಮಾಡದೆ ನಮ್ಮ ಮೇಲೆ ಒಂದು ಸುಳ್ಳು ಕೇಸ್ ಮಾಡಿರ್ತಕ್ಕಂಥ PI ಅವರ ನಡೆಯನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಮತ್ತು ಈ ಅಂಬೇಡ್ಕರ್ ವೃತ್ತದಿಂದ ಕೆಂಬಾಯಿ ರೋಡಿಗೆ ಇರ್ತಕ್ಕಂಥ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ತೆರವುಗೊಳಿಸಬೇಕು ಮತ್ತು ಸರಿಯಾದ ರಸ್ತೆ ನಿರ್ಮಾಣ ಮಾಡಬೇಕಾಗಿದೆ. ನಮ್ಗೆ ನೀಲಿ ಧ್ವಜವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು, ಆ ಧ್ವಜದೊಳಗಿರ್ತಕ್ಕಂಥ ಅಶೋಕ ಚಕ್ರ ಅರ್ಥವೇನಾದ್ರೂ ಇದ್ರೆ ಇಲ್ಲಿ ಎಲ್ಲ ನಾವು ವಾಲ್ಮೀಕಿ ಮತ್ತು SC ST ಅಂತಕ್ಕಂಥ ಒಂದು ಅನನ್ಯವಾಗಿರ್ತೀವಿ. ಮತ್ತೆ ಆ ಪುನರ್ ನಾವು ಅದನ್ನು ಸ್ಥಾಪನೆ ಮಾಡ್ಲಿಕ್ಕೆ ಇವತ್ತು ಶಾಸಕರು ಕೂಡ ಇದಕ್ಕೆ ಬೇಜವಾಬ್ದಾರಿ, ಇದನ್ನು ನಮಗೆ ಖಂಡನೀಯ. ಅದನ್ನು ಕೂಡ್ತಕ್ಕಂಥ ಕೆಲಸ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ನಮ್ಗೆ ಭೂಮಿಯನ್ನು ಮಂಜೂರು ಮಾಡಬೇಕು. ನಾವು ಸ್ವಂತ ಮನೆಯನ್ನು ಕೇಳ್ತಾ ಇಲ್ಲ. ಅಂಬೇಡ್ಕರ್ಗೆ ಒಂದು ಸಮುದಾಯ ಭವನ, ಇದು ಗ್ರಂಥಾಲಯ ಮತ್ತು ಉದ್ಯಾನವನಕ್ಕೆ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ನಮ್ಮ ಬೇಡಿಕೆ ಈಡೇರಿಸಬೇಕು. ಒಂದೇಳೆ ಬೇಡಿಕೆ ಈಡೇರದಿದ್ರೆ ಮುಂದಿನ ಅನಾಹುತಕ್ಕೆ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿನ ಕಾರಣ ಅನ್ನಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ನನ್ನ ಹೆಸರು ಮೂರ್ತಿ ಬೊಮ್ಮನಹಳ್ಳಿ.